ನಮಸ್ಕಾರ ರೀ ಎಲ್ಲರೂ, ಹೆಂಗದಿರಿ? ಆರಾಮದಿರಿ? ನಾವು ಆರಾಮದೇವಿ ನೋಡ್ರಿ. ಇವತ್ತು ಮನ್ಯಾಗ ನಾನ ನಮ್ಮ ಚಿನ್ನು ಇಬ್ರ ಅದೇವಿ. ಅವ್ರ ಪಪ್ಪ ಬೆಂಗಳೂರಿಗೆ ಹೋಗ್ಯಾರ. ನಮ್ದು ಇನ್ನೊಂದು ಟ್ಯಾಕ್ಟ್ರ್ ಐತಂತ ಹೇಳಿದ್ದೆ, ಅದಕ್ಕೆ ಡ್ರೈವರ ಸಿಗಲೇ ಇಲ್ಲ ನಮಗೆ. ಕೊನೆಗೂ ಕೆಲಸ ಐತಿ, ಡ್ರೈವರ್ ಇಲ್ಲ. ಅವಾಗ ಡ್ರೈವರ್ ಇದ್ದ ಕೆಲಸ ಇರಲಿಲ್ಲ, ಅವ್ರು ಬಿಡಿಸಿದ್ರು. ಈಗ ಕೆಲಸಗಳು ನೋಡ್ರಿ ಸಾಕಷ್ಟು ಅದಾವ, ಅದರ ಡ್ರೈವರ್ಗಳು ಸಿಗುವಲ್ರಿ ನಮ್ಗೆ ಯಾರೂ. ಹಂಗಾಗಿ ಮತ್ತು ನಿಲ್ಲಿಸಿ ಏನು ಮಾಡೋದು ಅಂತೇಳಿ ಮತ್ತು ಟ್ಯಾಕ್ಟರ್ ತೊಗೊಂಬರಕಂತ ಬೆಂಗ್ಳೂರಿಗೆ ಹೋಗ್ಯಾರ ಅವ್ರು. ನಾನು ನಮ್ಮ ಚಿನ್ನು ಇಬ್ಬರ ಅದೇ ನೋಡ್ರಿ ಇವತ್ತು ಮತ್ತು ನಾಳೆ. ನಾಳೆ ಸಾಯಂಕಾಲ ಏನೋ ಬರಬಹುದು, ಇನ್ಮೇಲೆ ಬಿಡ್ತಾರೆ. ಎದೇ ಅವ್ರ ಪಪ್ಪ ಇಲ್ದಕ್ಕ ಬೇಜಾರಾಗತೈತಿ, ಅಡ್ಗಿನೂ ಏನು ಮಾಡಂಗ ಆಗವಲ್ತು, ಏನಿಲ್ಲ. ಸೊ ಈಗ ಎಲ್ಲಾರು ಮಲಗ್ಸಕತ್ ನೋಡ್ರದ. ವಿಡಿಯೋ ಚಾಲೋ ಮಾಡುವಂಗಿಲ್ಲ, ನಾ ಮಾತಾಡ್ತಾನೆ ಇಲ್ಲ ಗೊತ್ತಿಲ್ಲ. ನನ್ನ ಮಗಳ ರಿಯಾಕ್ಷನ್ ಮಾತ್ರ ಮಸ್ತ್ ಮಸ್ತ್ ಇರ್ತಾವ. ಯಾರು ಮಾತಾಡಕತ್ರು, ಯಾರು ನೋಡಿದ್ರು ಟಾಟಾ ಮಾಡೋದು, ಪಾ ಕೊಡೋದು. ಸ್ಟೇಷನಿಗೆ ಬಂದೇವ್ರಿ ನಾವು, ಸ್ಟೇಷನ್ದಾಗ ಅದೇವಿ. ಪೊಲೀಸ್ ಸ್ಟೇಷನ್ ಅಲ್ಲ, ರೈಲ್ವೆ ಸ್ಟೇಷನ್ದಾಗ. ಇದೆಂತ ಭಾಷೆ? ಯಾನದ? ಏನದ? ಗಬ್ಬಿ. ಇವತ್ತು ನಮ್ಮ ಕ್ಯಾಂಪ್ ನೋಡ್ರಿ ಹೆಂಗೆ ಕಾಣತೈತಿ. ರೈಲ್ವೆ ಸ್ಟೇಷನ್ದಾಗಿಂದ ಎರಡು ನೀರಿನ ಟ್ಯಾಂಕರ, ಒಂದು JCB ನಮ್ಮ ಗಾಡಿಯಲ್ಲಿ ನಿಂತೈತಿ. ಕಂಟೈನರ್ ಅಜೆಕ್ಸ್ ಕೆಲಸ ಮಾಡತೈತಿ. ಇವತ್ತೆಲ್ಲ ಕಡೆ ತಗಡುಗಳು ಬಡದಾರ ಇವತ್ತು ಸೆಕ್ಯೂರಿಟಿಗೋಸ್ಕರ. ಇಲ್ಲಿ ಕಾಣ್ಬೋದು, ಇದೆಲ್ಲ ಫುಲ್ ಕವರ್ ಮಾಡ್ಯಾರ. ಇಲ್ಲಿ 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 JCB ನಿಂತಲ್ಲೇ. ನಮ್ಮ ಮನೆ ಮುಂದೆ ನೋಡ್ರಿ ಯಾವ ಪರಿ ಬಿಸಿಲು ಐತಿ. ಅದಕ್ಕೆ ಇಲ್ಲಿ ಬಂದು ಕುಂತೇವಿ. ಯಾರವ್ರೆ? ಏನೇ ನಿಮ್ಮ ಚಿನ್ನ ಆಟ ಆಟ ಖುಷಿ ಬಿಟ್ಟ. ಬಿಸಿಲೈತ್ ಬಾ ಇಲ್ಲಿ. ಓಯ್ ಏಯ್ ಚಿನ್ನ, ನಾ ಹೋಕೆ ನೋಡಿ ಟಾಟ. ವಾ ಬಿದ್ಲ ಬಾ, ನಾ ಹೋಕೆ ನೋಡ್ದೆ. ಹಿಂಗೆ ಬಾ, ಇಲ್ಲಿ ಬಾ, ತಳ ಬಾ, ಸಾವಕಾಶ ಬಾ. ಓ ಟ್ರೈನ್ ಬಂತು, ಟ್ರೈನ್ ಬಂತು, ಟ್ರೈನ್ ಬಂತು. ಹೈ ಹೆದರ್ತಾರನ ಮಗನ.
ಎಲ್ಲಿ ಹೋತು? ಹೆದರ್ತಾರನ ಅದಕ್ಕೆ? ಟ್ರೈನ್ ಹೋದ್ರೆ ಹೆದರುದನ? ಹೇ ಧೇ.
ಇದ ವಿಡಿಯೋ ಮತ್ತು ನಾಳೆ ಕಂಟಿನ್ಯೂ ಮಾಡ್ತೀನಿ.
ಹೆಂಗಂತದು? ಎಲ್ಲಾರು ಹೋಳಿ ಹಬ್ಬ ಆಚರಿಸತ್ತಾರ. ನಮ್ಮ ಕ್ಯಾಂಪ್ನ್ಯಾಗ ಸೂಟಿನೂ ಕೊಟ್ಟಿಲ್ಲ, ಹೋಳಿ ಹಬ್ಬನೂ ಇಲ್ಲ. ಚಿನ್ನೊಂದು ನಂದು ಜಳಕ ಆಯ್ತು. ಬೆಂಗ್ಳೂರಿಗೆ ಹೋಗಿದ್ರ ಅಂತ ಹೇಳಿದ್ನಲ್ಲ ಇವ್ರ ಪಪ್ಪ ಟ್ರ್ಯಾಕ್ಟರ್ ತೊಂಬ್ರಾಕ. ನಮ್ದು ಇನ್ನೊಂದು ಟ್ರ್ಯಾಕ್ಟರ್ ಬಂದೈತೆ ನೋಡ್ರಿ. ಬಾ ಬಾ ಬಾ. ಇದ ನಮ್ದು ಇನ್ನೊಂದು ಟ್ರ್ಯಾಕ್ಟರ್. ಸರಿ ಚಿನ್ನದ ಚಿನ್ನದ. ಸೂಟಿ ಕೊಟ್ಟಿಲ್ಲ, ಎಲ್ಲಾರು ಕೆಲಸ ಮಾಡತ್ತಾರ ಪಾಪ. ಸೂಟಿ ಕೊಟ್ಟಿದ್ರ ಊರಿಗೆ ಹೋಗಿ ಹಬ್ಬ ಮಾಡಬೇಕು ಅಂತ ಅನ್ಕೊಂಡಿದ್ವಿ. ಹೋದ್ ಸರಿ ನಮ್ಮ ಚಿನ್ನು ಸಣ್ಣಕಿದ್ಲು, ಹೋಳ್ಗೆ ತಿನ್ನೋ ಹಂಗಿದ್ದಿದ್ದಿಲ್ಲ. ಈ ವರ್ಷ ದೊಡ್ಡಕ್ಕೆದಾಳ, ಹೋಳ್ಗೆ ತಿಂತಾಳ. ಆದ್ರೆ ಹೋಳ್ಗಿನ ಮಾಡಕತ್ತಿಲ್ಲ. ಹೋಳಿ ಹಬ್ಬನೂ ಇಲ್ಲ, ಬಣ್ಣನೂ ಇಲ್ಲ. ಜಳಕ ಮಾಡಿದ್ವಿ, ರೆಡಿ ಆದ್ವಿ, ಮಾಮೂಲಿ ಊಟ ಮಾಡಿದ್ವಿ, ಆಯಿತು, ಸುಮ್ಮನೆ ಕುಂತೇವಿ ನೋಡ್ರಿ. ಬೇಜಾರಾಗತ್ತೈತಿ ನಿಜ ಹೇಳ್ಬೇಕಂದ್ರೆ. ಭಾಳ ಆಸೆ ಐತಿ ಊರಿಗೆ ಹೋಕ್ಕೇವಿ ಅಂತೇಳಿ. ಸೂಟಿ ಕೊಡಲಿಲ್ಲ ಪಪ್ಪಾಗ. ಆದರೂ ಹೋಗಲಿ, ಇನ್ನು ಉಳ್ದವರೆಲ್ಲರೂ ಹಬ್ಬನ ಚೆನ್ನಾಗಿ ಆಚರಿಸ್ರಿ. ಹ್ಯಾಪಿ ಹೋಳಿ ಎಲ್ಲರಿಗೂ. ಎಲ್ಲರಿಗೂ ಹೋಳಿ ಹುಣ್ಣಿಮೆಯ ಶುಭಾಶಯಗಳನ್ನು ಹೇಳ್ತೇನೆ. ನೀನು ಹೇಳಬೇ ಹೋಳಿ ಹುಣ್ಣಿಮೆಯ ಶುಭಾಶಯ, ಹೋಳಿ ಹಬ್ಬ. Thank you, thank you ಹೇಳು. ನಾಟಕ ಸಾಕು, thank you ಹೇಳು. Thank you, thank you, thank you, thank you ಹೇಳೋರಿಗೆ. ಹಾಂ, thank you. ಕೈ ಕೊಡತ್ತಾಳ, ಎಲ್ಲರೂ ಕೈ ಕೊಟ್ಟು ಕುಲುಕ್ರಿ. ಹಾಂ, ಹಂಗೆ ಬಾಯ್ಲಿ ಹೇಳು. Thank you. ಇದು ಸಾಕಿತ್ತು. Thank you, thank you. They they they. ಹಂಗೆ ನೋಡ್ರಿ ಜೀವನ ಅಂದ್ರೆ. ನಾವು ಅನ್ಕೊಳ್ಳೋದ ಒಂದು, ನಮ್ಗೆ ಆಗೋದ ಇನ್ನೊಂದು ಅಂತ ಹೇಳ್ತೇವಲ್ಲ, ಸುಳ್ಳಲ್ಲ. ನಾವು ಅಂದ್ಕೊಂಡ್ವಿ ಊರಿಗೆ ಹೋಗಿ ಮಾಡ್ಬೇಕಂಥೇಳಿ, ಆದ್ರೆ ನಮ್ದು ಈ ವರ್ಷದ ಹಣೆ ಬರ ಈ ಹೋಳಿ ಹಬ್ಬ ಆಚರಿಸೋದಿಲ್ಲ ಅಂತ ಅನಿಸ್ತೈತಿ. ಅದಕ್ಕಂದಲೇ ನೋಡ್ರಿ ನಮಗೆ ಹೋಳಿ ಹಬ್ಬ ಆಚರಿಸಲೇ ಇಲ್ಲ. ಭಾಳ ಬೇಜಾರಾತೈತಿ. ಅದ ಮಾಮೂಲಿ ಅಡಿಗೆ, ಊಟ ಮಾಡೋದು, ಕುಂದ್ರೋದು ಅಷ್ಟು. ಅವ್ರ ಪಪ್ಪ ಕೆಲ್ಸಕ್ಕೆ ಹೋಗಿದ್ದಾರೆ. ನಮ್ಮನ್ನು ಮಾಮೂಲಿ ಎಲ್ಲ ಕೆಲಸ ಆಯಿತು, ಕುಂತೇವಿ. ಅವರು ಬೆಂಗ್ಳೂರಿಗೆ ಹೋಗಿ ಗಾಡಿ ತೊಗೊಂಬಂದ್ರು, ನೋಡಿರ್ಬೇಕು ನಮ್ಮ ಗಾಡಿನ. ಆ ಡ್ರೈವರ್ ಕೊನೆಗೂ ಗಾಡಿ ಡ್ರೈವರು ಸಿಗಲಿಲ್ಲ. ಕೆಲಸ ಸಿಕ್ಕಾಪಟ್ಟೆ ಅದಾವ, ಆದ್ರೆ ನಿಯತ್ತಾಗಿರೋ ಒಬ್ಬ ಡ್ರೈವರು ಸಿಗಲೇ ಇಲ್ಲ. ಕುಡಿದ್ರು ಕುಡಿವಲ್ರಕ್ಕ, ನೈಟ್ ಟೈಮ್ ಕುಡ್ಕೊಂಡು ಮಕ್ಕೊಳ್ಳೋರು ಆಗಲಿ ಬಿಡಪ್ಪ ಅಂತಂದ್ರೆ ಅವರು ಸಮೇತ ಸಿಗಲಿಲ್ಲ. ಬಂದವ್ರು ಉಳ್ದವರೆಲ್ಲ ಹೋಗಿ ಹೋಗ್ಬಿಟ್ರು. ಯಾಕಂದ್ರೆ ಬೆಂಗ್ಳೂರು ಅಂಕ್ಲೆ ನಾವೆಲ್ಲ ನೀವೆಲ್ಲ ಅಂತಾರೆ, ದೂರ ಆಕ್ಕೈತೆ ಅಂಥೇಳಿ ಒಂಥರ ಬೇಜಾರಾದಂಗೆ ಆತು. ಏನು ಮಾಡೋದು?
ಅವರು ಕೂಡ ಬೆಂಗಳೂರ್ಲಿಂದ ಬಂದರು. ಅಡುಗೆ ಎಲ್ಲ ಮಾಡಿ ಅಷ್ಟರೊಳಗೆ ಮಧ್ಯಾಹ್ನ ಆಯಿತು. ಊಟ ಅದು ಮಾಡಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ವಿ.
ಇದು ಕರೆಕ್ಟ್ ಐತಿ.
ಮನೆ ಸ್ವಲ್ಪ ರೇಷನ್ಗಳು ಖಾಲಿಯಾಗಿತ್ತು.
ಈ ಹುಡುಗಿ ಎಲ್ಲ ತಳ ಚಲ್ತೀನಿ ನೀನೆ.
ನನ್ನ ಗಂಡ ಒಂದು ಸಾಹಸದ ಕೆಲಸ ಮಾಡ್ಕೊಂಬಂದಾನ್ರಿ. ಅದೇನು ಅಂತ ನೋಡ್ಕೊತ ಹೋಗ್ರಿ, ವಿಡಿಯೋ ಎಲ್ಲಿ ಸ್ಕಿಪ್ ಮಾಡಕ್ಕೆ ಹೋಗ್ಬೇಡ್ರಿ. ಭಾರಿ ಫನ್ ಐತಿ. ಒಂದು ವಿಷಯದ ಬಗ್ಗೆ ನಾವು ಮಾತಾಡ್ತೇವಂತ ನೋಡ್ರಿ ಏನಾಕೈತೆ ಅನ್ನೋದು.
ಓ ಅದಾ, ಅದಿಲ್ಲ, ಬಂದಿಲ್ಲ ಇನ್ನು.
ಏನು ಏನು
ನಡಿಯಮ್ಮ. ಚಂದಪ್ಪ.
ಚೆನ್ನಾಗಿ
ಹಾಲು ಪ್ಯಾಕೆಟ್, ಮೊಸರು ಪ್ಯಾಕೆಟ್ ಎಲ್ಲ.
ಎಲ್ಲ ರೇಷನ್ ಹೋಗ್ತದೆ.
ಹ್ಞೂ.
ಈ ಪ್ಯಾಂಟ್ ಹೆಂಗೆ ಹರಿತ ಸ್ವಲ್ಪ ನಂಗೆ ಅದು ನೋಡು. ಓಯ್ ನೋಡಲ್ಲಿ.
ಟೈರ್ ಹಿಂಗೆ ಎತ್ತಿನ್ನೆ.
ಆಯ್ ತಡಿ, ಅಲ್ಲೊಂದು ಬಟ್ಲ ಕೊಡಿಲ್ಲ, ಏನು ತುಳಿತಾನೆ ಕಾಳು. ಚಂದ ಎಬಿಸಿಡಿ ಚೀಲ ಇಲ್ಲ, ನಾ ಎಲ್ಲ ತೆಗೆದು ಇಟ್ಕೋತಾನೆ ಈಗ. ತೊಳಿ ಒಂದ್ ಸ್ವಲ್ಪ ಕಿವುಚ್, ಒಂದು ಹಳ ಅಡಿಗೆ ಹೋಗಿ ಸಕ್ಕರೆ ಹಾಕ್ಬೋದು. ಏ ಮಗನ, ಅಯ್ಯೋ ನನ್ನ ಇಲ್ಲಿ ನೋಡಿಲಿ, ಇಲ್ಲಿ ನೋಡಿಲಿ, ಎತ್ತಕೊ ಬರಾಕತ್ಲ ಪಾಪ, ಎತ್ತಕೊ ಬಂದಾಗ ಎತ್ತಕೊ ಬರಾಕತ್ಲ. ಕೇಳ ಪಾಪ, ಪ್ಯಾಂಟ್ ಹೆಂಗ್ ಹರಿತ್ ಕೇಳ ಪಾಪ, ಪ್ಯಾಂಟ್ ಹೆಂಗ್ ಹರಿತ? ಏ ಹೇಳ್ರಿ, ಚಂದ ಹೇಳ್ತಿ ಹೇಳ್ರಿ ರೀ. ಇದು ಪ್ಯಾಂಟ್ ಇದ್ರ ಆಕಾರ ನೋಡ್ರಿ, ಇಷ್ಟು ವೆರೈಟಿ ಪ್ಯಾಂಟ್ ಹರ್ಕೊಂಡ್ ಇದಕ್ಕೊಂದ ಸಿಕ್ಕಿದ್ ಯಾವ್ದದು? ಬೂಟಿನ ಕಸಿ. ಎದ್ರದಿದು ಬೂಟಿನ ಕಸಿ ಇದೆ ಇದು. ಇದು ಕಟ್ಕೊಂಡ್ ಅದ ಹೆಂಗ್ ಬಂದಿ ಎಲ್ಲ ಬಕ್ಕ ನಮ್ಮ ಮನ್ಯಾರ ನಿನ್ ಒಂದ್ ದೊಡ್ಡ ಸೀನ್ ನೋಡ್ಬೇಕು ನೀ ಈಗ.
ತಮ್ಮ.
ಪ್ಯಾಂಟ್ ಹೆಂಗ ಹರಿತ?
ಟೈರ್ನ ಹಿಂಗೆ ಎತ್ತೀನಿ, ಹಿಂಗೆ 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 ಮಾಡಿ ಹಿಂಗೆ ಟೈರ್ ಎತ್ತೀನಿ.
ಹಾ
ಇಲ್ಲಿಂದ ಇಲ್ಲಿ ಮಟ ಹರಿತು. ಹೊಳ್ಳಿ ಟೈರ್ ಹಿಂಗೆ ಮಾಡಿ ಹಿಂಗೆ ಹಿಂಗೆ ಎತ್ತಾಕೋನಿ.
ಹಾ
ಎತ್ತಾಕೋನಿ, ಅದು ಏನಿಲ್ಲ, ಪೂರ್ತಿ ಇಲ್ಲಿ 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 ಇರ್ತೈತಲ್ಲ, ಇದು ಕಟ್ಟಾಗ್ಬಿಡ್ತು.
ಹಾ ಅದಕ್ಕೇನ್ ಕಟ್ಕೊಂಬಂದಿ?
ಅದಕ್ಕೆ ಅದನ್ನ ತೊಗೊಂಡು ಎರಡು ಕಸಿಗೆ ಹಿಂಗೆ ತೊಗೊಂಡು ಹಿಂಗೆ ಕಟ್ಟಿ ಕಟ್ಕೊಂಡು ಸೀಟ್ ಮೇಲೆ ಕುತ್ಕೊಂಡು ಬಂದೆ.
ಎಲ್ಲ ಮಕ್ಕ, ಎಲ್ಲ ಮಕ್ಕ ಬಾ, ಒಂಚೂರ ಪ್ಯಾಂಟಿನ ಪರಿಸ್ಥಿತಿ ನೋಡ್ಕೊಂಡು ಹೋಗ್ಬಾ ಅಲ್ಲಿ ಒಂದಿಟ್ಟ ಬಾಯ್. ಏ ಬಾಯ್ ಒಂಚೂರ, ನನಗ ನಂಬಕ್ಕಾಗೋಲ್ತ ಈ ತರ ಅದ ಹೆಂಗ್ ಹರಿಯಕ್ ಸಾಧ್ಯ?
ಕಾಲು ಹಾಕೊಂಡು.
ಪಾಪ ಪ್ಯಾಂಟಿಗಿರೋ ಪರಿಸ್ಥಿತಿ ನೋಡಿ.